ಹಾಯ್ ಸ್ನೇಹಿತರೆ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಲ್ಲ ಫ್ರೆಂಡ್ಸ್? ನೀವು ಲಾಸ್ಟ್ ವ್ಲಾಗ್ ನೋಡಿದ್ದೀರಾ, ನಾನು ಮೈಸೂರಿಗೆ ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಗೃಹ ಪ್ರವೇಶ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಮೈಸೂರು ಅಂದರೆ ತುಂಬ ಪ್ಲೇಸಸ್ ಇರುತ್ತೆ ನೋಡೋದಲ್ವ. ಹೇಗೂ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬೇರೆ ಇತ್ತು. ನಮ್ಮ ಭಾವ ಫಸ್ಟೇ ಹೇಳಿದರು, ಮೈಸೂರಿಗೆ ಗೃಹ ಪ್ರವೇಶಕ್ಕೆ ಬಂದಾಗ ಎಲ್ಲಾದರೂ ಹೋಗೋಣ ಅಂತ ಫಸ್ಟೇ ಹೇಳಿದರು. ಹಾಗಾಗಿ ಎಲ್ಲರೂ ಬೆಳಗ್ಗೆ ಬೆಳಗ್ಗೆನೇ ಬೇಗ ಬೇಗ ಕೆಲಸ ಮಾಡಿ ನಮ್ಮ ಅಕ್ಕ ಪೂಜೆ ಎಲ್ಲ ಮಾಡಿದರು. ಮಕ್ಕಳಿಗೆಲ್ಲ ತಿಂಡಿ ಹಾಕ್ಕೊಡ್ತಿದ್ದಾರೆ, ಎಲ್ಲರೂ ಊಟ ಮಾಡ್ತಿದ್ದಾರೆ. ನಮ್ಮ ಚಿರು ಅಂತೂ ಬ್ಯಾಗ್ ನೆತ್ತಕೊಂಡೇ ಊಟ ಮಾಡ್ತಿದ್ದಾನೆ. ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಏನು ಮಾಡ್ಕೊಂಡಿರಲ್ಲ, ಹಾಗೆ ಹೊರಟ್ವಿ. ಕಾರಲ್ಲಿ ಹತ್ತು ಜನಕ್ಕೆ ಸಾಕಾಗಲಿಲ್ಲ ಅಂತ ಅವ್ರದ್ದು ನಾವು ಟೂ ವೀಲರ್ ತೊಗೊಂಡ್ವಿ. ಅವ್ರದ್ದೊಂದು ಬೈಕಿತ್ತು. ನಾನು ಮತ್ತು ನಮ್ಮಮ್ಮ ಬೈಕಲ್ಲೇ ಬಂದ್ವಿ, ಇವ್ರು ಕಾರಲ್ಲಿ ಬಂದರು. ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ ನಾವಿವಾಗ. ನೀವೇ ನೋಡ್ತಾ ಇರ್ಬೋದು, ತುಂಬ ರಶ್ ಇತ್ತು ಅವತ್ತು ಶ್ರೀರಂಗಪಟ್ಟಣ. ಯಾಕಂದರೆ ಸಮ್ಮರ್ ಹಾಲಿಡೇಸ್ ಬೇರೆ ಇತ್ತು, ಹಾಗೆ ಅವತ್ತು ಬುದ್ಧ ಪೂರ್ಣಿಮೆ ಇತ್ತು, ಹಾಗಾಗಿ ತುಂಬಾ ಸ್ವಲ್ಪ ರಶ್ ಇತ್ತು. ನಾನು ಒಳಗಡೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಯಾಕಂದರೆ ಅಲ್ಲಿ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಮತ್ತು ಅವ್ರು ಅಲ್ಲಲ್ಲೇ ಬೋರ್ಡ್ ಹಾಕಿದ್ರಲ್ವ, ಗೊತ್ತಿದ್ದು ಗೊತ್ತಿದ್ದು ಮಾಡೋದು ಬೇಡ ಅಂತ ಸುಮ್ಮನೆ ಅದೇ. ನೆಕ್ಸ್ಟ್ ಅಲ್ಲಿಂದ ನಾವು ಟಿಪ್ಪು ಸುಲ್ತಾನ್ ಪ್ಯಾಲೇಸಿಗೆ ಬಂದ್ವಿ. ಟಿಪ್ಪು ಸುಲ್ತಾನ್ ಪ್ಯಾಲೇಸ್ ಒಳಗಡೆ ಹೋಗ್ಬೇಕಾದ್ರೆ ತುಂಬಾ ಪ್ರೋಸೆಸ್ ಇದೆ. ಯಾವ ರೀತಿ ಅಂದರೆ, ಟಿಕೆಟ್ ತೊಗೊಂಡ್ರೆ ಒಳಗೆ ಹೋಗ್ಬೋದು, ಆ ರೀತಿ ಇಲ್ಲ. ಇಲ್ಲಿ ಮೊಬೈಲಲ್ಲಿ ನಾವು ಎಷ್ಟು ಜನ ಬಂದಿದ್ದೀವಿ ಅಂತ ತುಂಬ ಪ್ರೋಸೆಸ್ ಮಾಡಿದ್ದಾರೆ. ಏನಾದರೂ ಹಳ್ಳಿಯವ್ರು ಬಂದರೆ, ಕೀಪ್ಯಾಡ್ ಸೆಟ್ ಇಟ್ಕೊಂಡಿರೋರು ಬಂದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ನಾವೆಲ್ಲ ಅದೆಲ್ಲ ಮಾಡ್ಕೊಂಡು ಒಳಗಡೆ ಹೋದ್ವಿ. ಕೆಲವೊಂದು ವೀಡಿಯೋಗಳು ಮಾಡ್ಕೊಂಡೆ ಮಿಸ್ ಆಗಿಬಿಟ್ಟಿದೆ ವೀಡಿಯೋಸ್ ಎಲ್ಲ, ಹಾಗಾಗಿ ಸೆಲ್ಫಿ ಮಾತ್ರ ಹಾಕ್ದೆ. ಅದಾದಮೇಲೆ ನಾವು ಅಲ್ಲಿಂದ ನಿಮಿಷಾಂಬ ಟೆಂಪಲ್ಲಿಗೆ ಹೊರಟ್ವಿ. ಇಲ್ಲಿ ತುಂಬಾ ರಶ್ ಇತ್ತು, ಯಾಕಂದರೆ ಬುದ್ಧ ಪೂರ್ಣಿಮೆ ಹುಣ್ಣಿಮೆ ಇರೋದ್ರಿಂದ ತುಂಬ ರಶ್ ಇತ್ತು. ಆದರೂ ನಾನು ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ರು, ಆದ್ರೂ ಮಾಡ್ಕೊಂಡಿದ್ದೀನಿ. ನೋಡಿ, ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ರಶ್ ಕೂಡ ಇತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಆಮೇಲೆ ನಾವು ಅಲ್ಲೇ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ವಿಘ್ನ ವಿನಾಯಕಂಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೀವೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದಾದಮೇಲೆ ನಾವು ಆಚೆ ಬಂದ್ವಿ. ಅನ್ನಪ್ರಸಾದ ಇತ್ತು, ಅಲ್ಲೂ ತುಂಬ ರಶ್ ಇತ್ತು. ಆದರೂ ನಾವು ಅಲ್ಲೇ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಆಚೆ ಬಂದ್ವಿ. ಇಲ್ಲಂತೂ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವೇ ಎಷ್ಟು ಜನ ಆಟ ಆಡ್ತಿದ್ದಾರೆ ಅಂದರೆ ನೀರಲ್ಲಿ, ಕೆ ಆರ್ ಎಸ್ ನೀರು ಹರಿಯುತ್ತಿಲ್ಲಿ. ತುಂಬ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಭಾವ ಅಲ್ಲೇ ಕುತ್ಕೊಂಡು ನೋಡ್ಕೋತಾ ಇದ್ದಾರೆ ಮಕ್ಕಳನ್ನ ಆಟಾಡೋಕೆ ಬಿಟ್ಕೊಂಡು. ಆಮೇಲೆ ನಮ್ಮ ಅಕ್ಕವರೆಲ್ಲ ಬರಲಿಲ್ಲ ಇಲ್ಲಿಗೆ, ತುಂಬ ಬಿಸಿಲಿದೆ ಅಂತ. ಆಮೇಲೆ ಬಂದರು. ನಾನು ಮಕ್ಕಳನ್ನೆಲ್ಲ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ, ಸಮ್ಮರ್ ಇರೋದ್ರಿಂದ ತುಂಬ ಜನ ಮಕ್ಕಳನ್ನ ಇಲ್ಲಿ ಆಟ ಆಡ್ದಂಗೂ ಆಗುತ್ತೆ, ದೇವ್ರ ದರ್ಶನ ಮಾಡ್ಕೊಂಡಂಗೂ ಆಗುತ್ತೆ. ತುಂಬ ಚೆನ್ನಾಗಿತ್ತು. ಹುಣ್ಣಿಮೆ ಇರೋದ್ರಿಂದ ತುಂಬ ಜನ ಬಂದಿದ್ರು ಅಂತ ಹೇಳ್ಬೋದು. ಹಾಗೆ ನಾವು ಕೂಡ ಒಂದೊಂದು ಸೆಲ್ಫಿ ತಕ್ಕೊಂಡ್ವಿ ಅಲ್ಲಿ. ನೆಕ್ಸ್ಟ್ ಅದಾದಮೇಲೆ ತುಂಬ ಇಲ್ಲೇ ಸಾಕಾಗಿದೆ, ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಆದರೆ ಇಲ್ಲಿಂದನೇ ಸ್ವಲ್ಪ ranganathittu pakshidhama ಇದೆ, ಹೋಗೋಣ ಅಂತ ನಮ್ಮ ಭಾವ ಹೇಳಿದರು. ಆಮೇಲೆ ನಾವೆಲ್ಲ ಹೊರಟ್ವಿ.
ಒಳಗಡೆ ಎಂಟ್ರೆನ್ಸ್ ನಾವು ಎಂಟರ್ ಆದ ತಕ್ಷಣ ಇಲ್ಲೊಂದು ಯಾವ ರೀತಿ ಇದೆ ಅಂದರೆ ಟೆಸ್ಟ್ ಅವರ್ ಜನರಲ್ ನಾಲೆಡ್ಜ್ ಅಂತ ಇದೆ. ಮಕ್ಳಿಗೆ ತುಂಬ ಚೆನ್ನಾಗಿದೆ. ಕ್ವಶನ್ ಓದ್ಕೊಂಡು ನಾವು ಪ್ರೆಸ್ ಮಾಡಬೇಕು, ಅದು ರಾಂಗ್ ಆಗಿದ್ರೆ ರಾಂಗ್ ಅಂತ ತೋರಿಸುತ್ತೆ, ಸರಿ ಇದ್ದರೆ ಸರಿ ಅಂತ ತೋರಿಸುತ್ತೆ. ಇದು ತುಂಬ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಬರ್ಡ್ಸ್ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಹಾಕಿದರು. ಹಾಗೆಯೇ ಇದು ಒಳಗಡೆ ಇದೆಯಲ್ವಾ ಪಕ್ಷಿಧಾಮ, ಅದು ಯಾವ ರೀತಿ ಇದೆ ಅಂತ ನೋಡಿ. ಒಂದು ಡೆಮೋ ಒಳಗಡೆ ಯಾವ ರೀತಿ ಇದೆ ಪಕ್ಷಿಧಾಮ ಅಂತ ಇಲ್ಲೇ ಕ್ರಿಯೇಟ್ ಮಾಡಿ ತೋರಿಸಿದ್ದಾರೆ. ನಿಜವಾಗ್ಲೂ ಅಲ್ಲಿ ತುಂಬ ಮೊಸಳೆಗಳು ರಿಯಲ್ಲಿ ಇದ್ದಾವೆ. ಎಷ್ಟು ಮೊಸಳೆಗಳಿದ್ದಾವೆ ಅಂದರೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಅಂದರೆ ತುಂಬ ಮೊಸಳೆಗಳಿದ್ದಾವೆ. ಅಷ್ಟು ಮೊಸಳೆಗಳಂದರೆ ನನಗಂತೂ ನೋಡಿದ್ರೇ ಭಯ ಆಯಿತು. ಪಕ್ಷಿಗಳು ಅಷ್ಟೇ ತುಂಬ ಇದ್ವು. ನಾವು ಹೋಗೋ ಟೈಮ್ ಸಂಜೆ ಆಗಿರೋದ್ರಿಂದ, ಸಂಜೆ ಆಗಿತ್ತಲ್ವ, ಪಕ್ಷಿಗಳೆಲ್ಲ ಏನಪ್ಪ ಅಂದರೆ ಒಂದು ಫೋರ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ಆ ಟೈಮಲ್ಲೆಲ್ಲ ಅದಕ್ಕೆ ರೆಸ್ಟಿಂಗ್ ಟೈಮ್ ಅಂತೆ. ಅವ್ರು ಹೇಳ್ತಿದ್ರು ನಮಗೆ, ಇದು ರೆಸ್ಟಿಂಗ್ ಟೈಮ್, ಇವಾಗೆಲ್ಲ ಪಕ್ಷಿಗಳೆಲ್ಲ ಬಂದು ಮಲಗ್ತವೆ, ಹಂಗೆ ಕುತ್ಕೊಂಡು ರೆಸ್ಟಿಂಗ್ ಟೈಮ್ ಇವಾಗ ಅಂತ ಹೇಳ್ತಿದ್ರು. ಫಾರಿನರ್ಸು ಬಂದರು ಸ್ವಲ್ಪ ಜನ, ಅವ್ರಿಗೆ ಹೇಳ್ತಾಯಿದ್ರು ಅವರು. ನೆಕ್ಸ್ಟ್ ನಾವೆಲ್ಲ ಹೊರಟ್ವಿ, ರೆಡಿ ಆದ್ವಿ ಬೋಟಿಂಗಿಗೆ. ನೋಡ್ತಾ ಇರ್ಬೋದು ನೀವೇ, ಎಲ್ಲರೂ ರೆಡಿಯಾಗಿದ್ವಿ ಈಗ. ನಮ್ಮ ಅಕ್ಕ, ನಮ್ಮ ಮಕ್ಕಳು, ಆಮೇಲೆ ನಮ್ಮ ಅತ್ತಿಗೆ, ಅವ್ರ ಮಗಳು ಎಲ್ಲ ರೆಡಿ ಆದ್ವಿ. ಅಲ್ಲೇ ಫಿಶ್ ಕೂಡ ಇತ್ತು, ನೀವೇ ನೋಡ್ತಾ ಇರ್ಬೋದು. ಫಿಶ್ ತುಂಬಾ ಅಂದರೆ ತುಂಬ ಇದ್ವು. ನೋಡಿ ಫ್ರೆಂಡ್ಸ್, ಈಗ ನಾವೆಲ್ಲ ಹೊರಟ್ವಿ ಬೋಟಿಂಗಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವೆಲ್ಲೋ ಹೊರಗಡೆ ಹೋಗ್ತೀವಿ, ಆದರೆ ನಮ್ಮ ಕರ್ನಾಟಕದಲ್ಲೇ ನಮ್ಮ ಮೈಸೂರಲ್ಲೇ ಇಂಥ ಪ್ಲೇಸ್ ಇದೆ ಅಂದರೆ ತುಂಬ ಖುಷಿ ಆಯಿತು ಅನಿಸುತ್ತೆ. ಈಗ ನಾವು ಅಂದರೆ ಗೋವಾ, ಕೊಡೈಕೆನಾಲ್ ಅಲ್ಲೆಲ್ಲ ಹೋಗ್ತೀವಲ್ವ, ಇಲ್ಲೇ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪಕ್ಷಿಗಳನ್ನೂ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ನೇಚರ್ ಅಂದರೆ ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಭಾವ ಅದನ್ನೇ ಹೇಳ್ತಿದ್ರು, ನಾವು ಹೊರಗಡೆ ಎಲ್ಲೆಲ್ಲೋ ಹೋಗಿ ನೋಡ್ತೀವಲ್ವ, ಕೊಡೈಕೆನಾಲು, ಊಟಿ, ಗೋವಾ ಆ ಸೈಡೆಲ್ಲ ಹೋಗ್ತೀವಿ, ಆದರೆ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವ ಅಂತ ಹೇಳ್ತಿದ್ರು. ನೋಡಿ ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ ಮೊಸಳೆ? ಬರೀ ತಲೆ ಮಾತ್ರ ಕಾಣಿಸ್ತಾ ಇದೆ, ಹೆಡ್ಡು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಮೊಸಳೆಗಳಿದ್ದಾವೆ ಇಲ್ಲಿ. ಹೋಗ್ತಾ ಹೋಗ್ತಾ ನೋಡಿ ಅಲ್ಲೊಂದು ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ತಲೆ ಮಾತ್ರ ಕಾಣಿಸ್ತಾ ಇದೆ ಮೊಸಳೆದು, ನೀವೇ ನೋಡ್ತಾ ಇರ್ಬೋದು, ಕಾಣಿಸ್ತಿದೆ ಅಲ್ವಾ, ಹೆಡ್ ಮಾತ್ರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಭಯ ಆಗುತ್ತೆ ನೋಡ್ತಿದ್ರೆ. ಹೆಂಗೆ ಅಂದರೆ ನಮ್ಮ ಬೋಟ್ ಪಕ್ಕನೇ ಹೋಗ್ತಾ ಇರುತ್ತೆ, ಕೈ ಏನಾರ ಹಾಕ್ಬಿಟ್ರೆ ಅಷ್ಟೇನಪ್ಪ ನಮ್ಮ ಕತೆ ಅನ್ನಿಸ್ತಿತ್ತು. ನೀವು ನೋಡಿ ಇವಾಗ ಅಲ್ಲೊಂದು ತೇಲ್ಕೊಂಡು ಹೋಗ್ತಾ ಇದೆ, ನೀವೇ ಅಬ್ಸರ್ವ್ ಮಾಡಿ, ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಮೊಸಳೆಗಳು ಕಾಣಿಸ್ತಾ ಇತ್ತು ನಮಗಂತೂ. ಮಕ್ಕಳಂತೂ ತುಂಬ ಖುಷಿಪಟ್ಟರು, ತುಂಬಾ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಅದನ್ನ ನೋಡ್ತಿದ್ರೇ ತುಂಬಾ ಖುಷಿ ಆಗ್ತಿತ್ತು ನಮಗಂತೂ. ಈ ಪಕ್ಷಿಗಳು ನೋಡಿದ್ರಂತೂ ಇನ್ನೂ ಖುಷಿ ಆಗ್ತಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅವ್ರು ಹೇಳ್ತಿದ್ರು ನಮಗೆ ಒಂದು ಸೆವೆಂಟಿ ಫೈಯಿಂದ ಒಂದು ಏಯ್ಟಿ ಕ್ರೊಕೊಡೈಲ್ ಇದೆ ಅಂತ, ಮೊಸಳೆಗಳಿದ್ದಾವೆ ಇಲ್ಲಿ ಅಂತ ಹೇಳ್ತಾಯಿದ್ರು ಅವರು.
ತುಂಬ ಅಂದರೆ ತುಂಬಾ ಖುಷಿಯಾಯಿತು ನೋಡಿ ನಮಗಂತೂ. ತುಂಬ ಥರ ಬರ್ಡ್ಸ್ಗಳೆಲ್ಲ ಇದೆ. ಹತ್ರದಿಂದ ನೋಡಿದಾಗ ಗೊತ್ತಾಗುತ್ತೆ ಅದು ಒಂದೊಂದು ಒಂದೊಂದು ರೀತಿ ಇರುತ್ತೆ. ಇವಾಗ ಅದು ಈವ್ನಿಂಗು ಫೋರ್ ಓ ಕ್ಲಾಕಿಂದ ಆ ಪಕ್ಷಿಗಳಿಗೆ, ಆ ಬರ್ಡ್ಸ್ಗಳಿಗೆಲ್ಲ ರೆಸ್ಟಿಂಗ್ ಟೈಮ್ ಅಂತ ಹೇಳ್ತಾಯಿದ್ರು ಅವರು. ಇವಾಗೆಲ್ಲ ರೆಸ್ಟ್ ಮಾಡ್ತವೆ, ಎಲ್ಲ ಹೊರಗಡೆ ಹೋಗಿರೋ ಪಕ್ಷಿಗಳೆಲ್ಲ ಈ ಟೈಮಲ್ಲಿ ಬಂದು ರೆಸ್ಟ್ ಮಾಡ್ತಾ ಇದ್ದಾವೆ ಅಂತ ಹೇಳಿದರು. ತುಂಬಾ ಸೌಂಡು ಪಕ್ಷಿಗಳದ್ದು, ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ಬೋದು. ನೀವು ಕು ನೋಡಿ ಇವಾಗ ಇಲ್ಲೊಂದು ಕಾಣಿಸ್ತಾ ಇದೆ ಮೊಸಳೆ, ತಲೆ ಅಷ್ಟೇ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಆ ತಲೆ ಕಾಣೋದು ಯಾವ ರೀತಿ ಇದೆ ಅಂದರೆ ಈ ಯಾವುದೋ ಬಂಡೆ ಇರ್ಬೋದೇನೋ ಅನ್ನೋ ಅನಿಸುತ್ತೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಆ ಕಡೆ ಇದೆ ನೋಡಿ ಮೊಸಳೆ. ಅಯ್ಯಪ್ಪ, ತುಂಬ ಮೊಸಳೆಗಳಿದ್ದಾವೆ ಇಲ್ಲಿ. ತುಂಬಾ ಕೇರ್ಫುಲ್ಲಾಗಿರಬೇಕು. ಅಪ್ಪಿತಪ್ಪಿ ಮಕ್ಕಳು ಕೈ ಹಾಕ್ಬಿಟ್ರೆ ಅದು ಬರೋದೇ ಗೊತ್ತಾಗಲ್ವೇನೋ ಅಂತ ಅನ್ನಿಸ್ತಿತ್ತು ನಮಗೆ. ನಾವೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ ಖುಷಿಯಾಯಿತು ನೋಡಿ ಪ್ಲೇಸ್ ಎಲ್ಲ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಈ ಪ್ಲೇಸ್ ಅಂತೂ ನಮಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾವು ಪಾರ್ಕಿಗೆಲ್ಲ ಹೋಗ್ತೀವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಮೈಸೂರಂದರೆ ಅದಕ್ಕೆ ಅನಿಸುತ್ತೆ ಎಲ್ಲರಿಗೂ ಇಷ್ಟ ಆಗೋದು. ಎಂತೆಂಥ ಪ್ಲೇಸ್ ಇದೆ ಅಲ್ಲ ಮೈಸೂರಲ್ಲಿ. ಮೈಸೂರಂದರೆ ಇವಾಗಂತೂ ಎಲ್ಲರಿಗೂ ತುಂಬಾ ಫೇವ್ರೆಟ್ ಆಗಿಬಿಟ್ಟಿದೆ, ಅಷ್ಟು ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ ಇವಾಗ. ಈ ಈ ವೀವ್ಸ್ ಎಲ್ಲ ನೋಡೋಕ್ಕೆ ನನಗಂತೂ ತುಂಬ ಖುಷಿ ಆಯಿತು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನೆಕ್ಸ್ಟ್ ಅದಾದಮೇಲೆ ನಾವು ಅಲ್ಲೇ ranganathittu pakshidhamaದಲ್ಲೇ ಪಾರ್ಕ್ ಎಲ್ಲ ಇದೆ. ಸ್ವಲ್ಪ ಸಂಜೆ ಆಗಿರೋದ್ರಿಂದ ಜನಗಳಷ್ಟು ಇರಲಿಲ್ಲ ಇಲ್ಲಿ. ನಾವು ನೋಡಿ ಮಕ್ಕಳು ಆಟ ಆಡ್ಸೋಕೆ ಒಂದು ಬಂದುಬಿಟ್ಟು ನಾವು ಕೂಡ ಆಟ ಆಡ್ತಾಯಿದ್ದೀವಿ, ನಾವು ಮಕ್ಕಳಾದ್ವಿ ಅಂತ ಹೇಳ್ಬೋದು. ಏನೋ ಒಂಥರ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಈ ಪಾರ್ಕಲ್ಲಂತೂ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಹಾಗೆ ಒಂದು ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ರೀಲ್ಸ್ ಮಾಡೋಣ ಬನ್ನಿ ಅಂತ ಹೇಳ್ಕೊಂಡು ನಾವೇ ಒಂದು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು ವೀಡಿಯೋ, ನೀವೇ ನೋಡ್ತಾ ಇರ್ಬೋದು. ತುಂಬಾ ಮಸ್ತ್ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಆಮೇಲೆ ರೀಲ್ಸ್ ಎಲ್ಲ ಮಾಡ್ಕೊಂಡು ಮತ್ತೆ ಇನ್ನೊಂದು ರೀಲ್ಸ್ ಮಾಡೋಣ ಅತ್ತೆ ಈ ರೀತಿ ಅಂತ ಹೇಳಿದ್ಲು ನಮ್ಮಮ್ಮ. ಆ ರೀತಿ ಕೂಡ ಮತ್ತೊಂದು ರೀಲ್ಸ್ ಮಾಡ್ಕೊಂಡ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಅವತ್ತಿನ ದಿನನ ನಾವಂತೂ ಮರೆಯೋಕ್ಕೆ ಆಗಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಅದಾದಮೇಲೆ ಆ ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬಾ ವೀಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ನೋಡಿ ಇಲ್ಲಿ ಬಟರ್ಫ್ಲೈ ಇದೆ, ಎಲ್ಲರೂ ಕೂಡ ಸೆಲ್ಫಿ ತಗೊಂಡ್ವಿ. ಅದಾದಮೇಲೆ ನಾವು ಅಲ್ಲೇ ಒಂದು ಎಲ್ಲ ಆಚೆ ಬಂದ ತಕ್ಷಣ ಒಂದು ಚಿಕ್ಕ ಹೋಟೆಲ್ ಇದೆ, ಕಾಫಿ ಟೀ ಗೋಬಿ ಎಲ್ಲ ಸಿಗುತ್ತೆ. ಅಲ್ಲಿ ಏನು ಬೇಕಂತ ತಗೊಂಡು ತಿನ್ಕೊಂಡು ಮನೆ ಕಡೆ ಹೊರಟ್ವಿ. Thank you for watching video friends.